ಇನ್ಯಾವ ಕೇಸ್? ಏನ್ ಜಗಳ ಅಂದ್ರೆ ಏನು?
कहाँ यहाँ तो आया क्या वो?
ಅಲ್ಲಿ ಮನೆ ಸುತ್ತಮುತ್ತ ಹೆಣ್ಮಕ್ಳು ಜಗಳ ಆಡ್ತಾರಲ್ಲ, ಅದಕ್ಕೆ ಜಗಳ ಅನ್ನೋದು.
आया। ನೋಡಿ.
ಹಾ, ತ್ರೀ ಟ್ವೆಂಟಿ ಸಿಕ್ಸ್ ಅಂದ್ರೆ ಕೊಲೆ ಪ್ರಯತ್ನ ಸ್ವಲ್ಪ ಕಮ್ಮಿ.
ಹ್ಞೂ
ಎಷ್ಟು ಕೇಸ್ ಇದೆ?
ಅದಕ್ಕೆ ಸವಲತ್ತು ಕೊಡಬಾರ್ದು.
ಆರಾಮ್ ತಗೋ.
ಏ
ಬಿಸ್ಲೇನು
ಏ live live है वो खाली आड़ा रखो.
live ಐತಂತೆ. अब मेरे बीच में मैं बोलता हूँ, देख तुझे अल्लाह को देख। हम्म, मेरा प्ले है।
ಏನಾಗ್ಬೇಕು ನೀವು ಒಬ್ರಿಗೊಬ್ರು?
ಬಿಡ್ರಪ್ಪ, ಎಷ್ಟೈತೆ ಬಿಡ್ರಪ್ಪ.
ಅಣ್ಣ ತಮ್ಮ ಜಗಳ ಆಡ್ಕೊಂಡು ರೌಡಿ ಶೀಟ್ ಓಪನ್ ಮಾಡಿಸ್ಕೊಂಡಿದ್ದೀವಿ.
ಮದುವೆ
ಹಾ,
ತಮ್ಮನ ಮದುವೆ ಇದು ಆಗಿತ್ತು.
ತಮ್ಮನ ಮದುವೆಯಲ್ಲಿ
ಅಲ್ಲಿ ಮನೆ ಹಾಕೊಂಡು
ನೀವು ನಾಲ್ಕು ಜನನಾ? ನಾಲ್ಕು ಜನ ಅಣ್ಣ ತಮ್ಮಗಳ? ಅಲ್ಲಿ ಮುಂದೆ ಬಾ. ನಾಲ್ಕು ಜನ ಸ್ವಂತ ಅಣ್ಣ ತಮ್ಮಗಳ, ತಾಯಿ ಮಕ್ಕಳ?
ಇಲ್ಲ ಸರ್, ದೊಡ್ಡಪ್ಪ ದೊಡ್ಡಪ್ಪ.
ಹಾಂ, ಮತ್ತೆ ಏನಪ್ಪ ಆಡ್ಕೊಂಡಿರ್ತಾರೆ ಜಗಳ?
ಮದುವೆ.
ಹಂಗೆ ಜಗಳ ಆಗುತ್ತೆ, ಕೇಸ್ ಆಗಂಗೆ ಜಗಳ ಆಗ್ತವೆ. ಮದುವೆಲಾಗ ಜಗಳ ನಾವು ನೋಡಿದ್ವಿ. ಅರೆ ನೀನ್ ಬಾ,
ಏ ಇಂಪಾರ್ಟೆಂಟ್ ಇಂಪಾರ್ಟೆಂಟ್
ಮುಂದೆ ಬಾ. ಯಾವ ಕೇಸ್? ಜಗಳ. ಜಾಡ್ಸ್ ದಬ್ಬಿದ್ರೆ ನೀನೇ ಬಿದ್ದು ಸಾಯೋನಿದ್ದಂಗಿದ್ಯಾ, ನಿನಗೆ ಕೇಸ್ಗಳ? ಹೋಗು.
ನಾ ಇಂಪಾರ್ಟೆಂಟ್ ವಿಡಿಯೋ ತೊಗೊತೀನಿ, ಎಲ್ಲ ತಗೋರಿ, ಆರಾಮ್ ತಗೋರಿ. ಮುಂದೆ ಮುಂದೆ ಸಾಕು ಬಿಡು.
ಇಂಪಾರ್ಟೆಂಟ್ ಇರೋರು ಯಾರು ಹೇಳ್ಬೇಕು ಗೊತ್ತಾಗಲ್ಲ.
ನೀವು ಅವರು ಪೂರ್ತಿ
ನಿಮ್ಮಲ್ಲಿರೋ ಪ್ರಾಮಿನೆಂಟ್ ರೌಡೀಸ್ ಯಾರು ಅಂತ ಕೇಳಬೇಕು.
ಬರ್ಕೊ ಹಿಂದೆ ಬಾ, ಬರ್ಕೊ. ಓಕೆ ಓಕೆನಾ? ಓಕೆನಾ? ಹ್ಞೂ ನಡ್ಗತ್ತ ನಾನು
ಬಾವು ಕೇಸ್ ದೊಡ್ಡ ಕೇಸ್.
ಗಡ ಗಡ ನಡ್ಗತ್ತ ನಾವು.
ನಿಮ್ಮಪ್ಪನೇ ಹೇಳಿದ್ದಲ್ಲ, ಸಾಯಿಸ್ಬಿಡಿ ಅಣ್ಣ ತಮ್ಮಗಳಿಬ್ರು ಬೇಡ ನನಗೆ ಸಾಕಾಗಿದೆ ಅವನು ಅಂತ.
ಮಹೇಶ್ ಏನು ಮಾಡಾಕ್ತಾರೆ?
ನೀವಿದ್ದ ಅಣ್ಣ ತಮ್ಮ ಬಾರ, ನೀನು ಸಿಕ್ಕಿರ್ಲಿಲ್ಲ ಅವತ್ತು, ಆಮೇಲೆ ಸಿಕ್ಕ್ಯಾ?
ಹೇ
ಅರೆಸ್ಟ್ ಆಗಿದ್ದು
ಏ ಸರಿಲಿಯಪ್ಪ, ಮಹೇಶನ ಬರ್ತಾನೆ ಕೈ ಮ್ಯಾಗ ಸ್ವಲ್ಪ. ಇವ್ರು ಏನು ಬೇಕಂತ ಮಾಡ್ತಾರೆ
ನಿಮ್ಮ ಮನೆ ಬರ ನೋಡಿ.
ನೋಡ.
ನಿಮ್ಮಪ್ಪ ಹೇಳಿದ್ದು ಇಬ್ರು ಮಕ್ಕಳನ್ನ ಸಾಯಿಸ್ಬಿಡಿ, ನಮಗೆ ಬೇಡ, ವಜ್ಜಾಗಿದ್ದಾರೆ ಅಂತ. ನಾಚಿಕೆ ಆಗ್ಬೇಕು. ಹುಟ್ಟಿದ ತಂದೆ ತಾಯಿಗಳೇ ಮಕ್ಕಳನ್ನ ಸಾಯಿಸಿ ಅಂತ ಬಂದು ಪೊಲೀಸ್ ಅಂತ ಹೇಳ್ತಾರೆ ಅಂತಂದ್ರೆ ನಿಮ್ಮ ಮನೆ ಬರ ಎಷ್ಟಿರ್ಬೋದು ಅಂತ ಅರ್ಥ ಮಾಡಿ ಹೋಗಿ.
ಇವ್ರನ್ನೆಲ್ಲ ನಾಳೆ ಸಾಯಂಕಾಲ ಒಂದು ಆರು ಗಂಟೆಗೆ ಸ್ಟೇಷನ್ ಹತ್ರ ಕರ್ಸ್ಬೇಕು. ಸ್ಟೇಷನ್ ಹತ್ರ ಕರ್ಸಿ ಕುಂಡ್ರಿಸ್ಕೊಳ್ಳಿ, ಕೇಸ್ ಎಲ್ಲ ಸೆಟ್ ಮಾಡಿ. ಎಲ್ಲ ಹೊರಗಡೆ ಇದ್ರೆ ಸುಮ್ಮನೆ ಅಲ್ಲಿ ಇಲ್ಲಿ ದೊಂಬಿ ಮಾಡೋದು ಮಾಡ್ತಾರೆ. ನಾಳೆ ಆರು ಗಂಟೆಗೆ ಎಲ್ಲರಿಗೂ ಕರ್ಸಿ ಇನ್ನೊಂದ್ಸರಿ ವಾರ್ನ್ ಮಾಡಿ.
ಎಸ್ ಮಾಡಿ.
ಬಾಪ ನೀನು ಮುಂದೆ ಬಾ. ಯಾರೇನು?
ಸರ್ ಜುನೇದ್ ಮುಲ್ಲಾ ಅಂತ ಹೇಳಿ ಸರ್.
ಹ್ಞೂ
ಸರ್ ಎಂಟು ಕೇಸ್ ಇದೆ ಸರ್.
ಎಲ್ಲ ಫುಲ್ ಆ್ಯಕ್ಟಿವ್ ಇದೆ ಗೊತ್ತಾಗುತ್ತೆ ನೋಡಿ. ಅಲ್ಲಿ ಆರು ಸಾವಿರ ರೂಪಾಯಿ ಚಪ್ಪಲಿ ತೊಗೊಂಡ ಕ್ರಾಕ್ಸ್ ಲೈಟ್. ಎಲ್ಲಿ ಬಿಡು ಚಪ್ಪಲಿ ಬಿಡು. ಒರಿಜಿನಲ್ಲೇ ಇದು, ಡೂಪ್ಲಿಕೇಟು ಅಲ್ಲ, ಒರಿಜಿನಲ್ ಅಲ್ಲ. ಹಾಕೋ. ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅದು. ಅವ್ರಿವ್ರು ತಲೆ ಹೊಡೆಯೋದು, ಶೋಕಿ ಮಾಡೋದು. ಎಂಟು ಕೇಸ್ ಇದೆಯಾ? ಎಕ್ಸ್ಟರ್ನ್ಮೆಂಟ್ ಮಾಡಿ ಮತ್ತೆ ಇವನ್ನ ಯಾಕೆ ಇಟ್ಕೊಂಡಿದ್ದೀರಿ ಇಂಥವ್ರನ್ನೆಲ್ಲ?
ಸರ್. ಇಲ್ಲ, ರೆಡಿ ರೆಡಿ ಮಾಡಿ ಸರ್, ಮಾಡಿ ಸರ್.
ಎಕ್ಸ್ಟರ್ನ್ಮೆಂಟು ಇಲ್ಲ ಇಮಿಡಿಯೇಟ್ ಆ್ಯಕ್ಟಿವಿಟಿ ಇತ್ತು ಅಂತಂದರೆ ಗೂಂಡಾ ಆ್ಯಕ್ಟು ಮಾಡಿ ಹೊರಗೆ ಕಳಿಸಿ. ಇಂಥವರೆಲ್ಲ ಸಿಟಿಗಳಿಗೆ ವೇಸ್ಟ್.
ಎಸ್
ಹೋಗಿ ನಿಂತ್ಕೊ. ಇಂಥ ತೊಗೊಂಬಂದರೆ ಯಾವಾದರೂ ಜೆನ್ಯೂನ್ ಕೇಸಸ್ಸು ಮಾಡ್ಬೋದು. ಸುಮ್ಮನೆ ಒಂದು ಕೇಸ್ ಎರಡು ಕೇಸ್ ಇರೋರು ತೊಗೊಂಬಂದ್ರೆ ಏನು ಮಾಡ್ತೀವಿ? ಅಲ್ಲಿ ನೀನು ಏನು ಮಾಡ್ತೀವಿ?
ನಾ ಆಟೋ ಮತ್ತು ಫರ್ನಿಚರ್ ಸರ್.
ಹ್ಞೂ ಯಾವಾಗಿದ್ದು ಕೇಸು?
ಎರಡು ಸಾವಿರ ಇಪ್ಪತ್ತಾರು
ಇಪ್ಪತ್ತೆರಡು. ನೆಟ್ಟಿಗಿದೆಯಾ ಏನು ಅದನ್ನೇ ಮುಂದುವರ್ಸಿದ್ಯಾ?
ಕಟ್ಟಿಗೆ.
ಹೋಗು. ಇವ್ರನ್ನೆಲ್ಲ ಮಾಡ್ರಿ, ಇಂಥವ್ರನ್ನೆಲ್ಲ ಇವನ್ನೆಲ್ಲ ಎಕ್ಸ್ಟರ್ನ್ಮೆಂಟ್ ಮಾಡಿ. ಇವರೆಲ್ಲ they're not necessary for
sir ಮಾಡಿ.
ಇವರು ಇವರು ನಿಮ್ಮಲ್ಲಿ
ಇಲ್ಲ, ರೆಡಿ ಮಾಡಿ ರೆಡಿ ಮಾಡಿ.
ಜೆನ್ಯೂನ್ ಆಗಿರೋದೊಂದು ಹತ್ತು ಕೇಸ್ ಸಿಗುತ್ತೆ ಮಾಡಿ. Anti social elements, rowdy elements ಗಡಿಪಾರ ಆದರೆ ಅಟ್ಲೀಸ್ಟ್ ಇದ್ದವ್ರಿಗೆ ನೆಮ್ಮದಿ ಇರುತ್ತೆ. ಕಾನೂನು ಒಂದೇ ಕೇಸ್. ಏನು ಜಗಳ ಅಂದ್ರೇನು?
कहाँ यहाँ तो आएगा वो
ನೀವು
ಅಲ್ಲಿ ಮನೆ
आएगा।
ನೀವು
ಸುತ್ತಮುತ್ತ ಹೆಣ್ಮಕ್ಳು ಜಗಳ ಆಡ್ತಾರಲ್ಲ, ಅದಕ್ಕೆ ಜಗಳ ಅನ್ನೋದು.
ನೋಡಿ
ಹಾಂ, ತ್ರೀ ಟ್ವೆಂಟಿ ಸಿಕ್ಸ್ ಅಂದರೆ ಕೊಲೆ ಪ್ರಯತ್ನ ಸ್ವಲ್ಪ ಕಮ್ಮಿ.
ಸೋಲ
ಹ್ಞೂ
ಎಷ್ಟು ಕೇಸ್ ಇದೆ?
ಅದಕ್ಕೆ ಸವಲತ್ತು ಕೊಡಬಾರ್ದು.
ಆರಾಮ್.
ಏ
ಹೆಸರೇನು?
ए live ಐತಂತೆ.
live ಐತಂತೆ.
live है वो.
खाली आड़ा रखो.
अब मेरे बीच में मैं बोलता हूँ, देखते जा अल्लाह पर देख। हम्म, मेरा प्ले है यहाँ।
ಏನಾಗ್ಬೇಕು ನೀವು ಒಬ್ರಿಗೊಬ್ರು?
ಅಣ್ಣಾರ ಅಣ್ಣಾರ
ಅಣ್ಣ ತಮ್ಮ ಜಗಳ ಆಡ್ಕೊಂಡು ರೌಡಿ ಶೀಟ್ ಓಪನ್ ಮಾಡಿಸ್ಕೊಂಡಿದ್ದೀರ.
ಮದುವೆ
ಹಾಂ,
ತಮ್ಮನ ಮದುವೆ ಇದು ಆಗಿದೆ ಸರ್.
ತಮ್ಮನ ಮದುವೆಯಲ್ಲಿ
ಅಲ್ಲಿ ಮನೆ ಹತ್ರ ಸರ್.
ನೀವು ನಾಲ್ಕು ಜನನಾ? ನಾಲ್ಕು ಜನ ಅಣ್ಣ ತಮ್ಮಗಳ? ಅಲ್ಲಿ ಮುಂದೆ ನಾಲ್ಕು ಜನ ಸ್ವಂತ ಅಣ್ಣ ತಮ್ಮಗಳ, ತಾಯಿ ಮಕ್ಕಳ?
ಇಲ್ಲ ಸರ್, ಕಾಕಮ್ಮ ದೊಡ್ಡಪ್ಪನ
ಹಾಂ, ಮತ್ತೆ ಏನಪ್ಪ ಆಡ್ಕೊಂಡಿರ್ತಾರೆ ಜಗಳ,
ಮದುವೆ ಒಂದು.
ಹಂಗೆ ಜಗಳ ಆಗುತ್ತೆ. ಕೇಸ್ ಆಗಂಗೆ ಜಗಳ ಆಗ್ತವೆ, ಮದುವೆಲಾಗ ಜಗಳ ನಾವು ನೋಡಿದ್ವಿ.
ಅರೆ ನೀನು
ಏ ಇಂಪಾರ್ಟೆಂಟ್ ಇಂಪಾರ್ಟೆಂಟ್
ಮುಂದೆ ಬಾ. ಯಾವ ಕೇಸ್?
ಜಗಳ
ಶಾಬಾಷ್
ಜಾಡ್ಸ್ ದಬ್ಬಿದ್ರೆ ನೀನೇ ಬಿದ್ದು ಸಾಯೋನಿದ್ದಂಗಿದೆಯಾ, ನಿನಗೆ ಕೇಸ್ಗಳ? ಹೋಗು.
ಇಂಪಾರ್ಟೆಂಟ್ ವಿಡಿಯೋ ತೊಗೊತೀನಿ, ಎಲ್ಲ ತಗೋರಿ, ಎಲ್ಲ ಮುಂದೆ ಮುಂದೆ.
ಇಂಪಾರ್ಟೆಂಟ್ ಇರೋರು ಯಾರು ಹೇಳ್ಬೇಕು ನಿಮಗೆ ಗೊತ್ತಾಗಲ್ಲ.
ಏನೋ ಅವರು ದೂರ ಕೂತ್ಕೊಂಡು
ನಿಮ್ಮಲ್ಲಿರೋ ಪ್ರಾಮಿನೆಂಟ್ ರೌಡೀಸ್ ಯಾರು ಹೇಳ್ಬೇಕು.
Total ninety eight
ಬರ್ಕೋ, ಮುಂದೆ ಬಾ, ಬರ್ಕೋ.
Sir.
ಸತ್ಯನ ಸತ್ಯನ
ನಿಮ್ಮನ್ನ
ಹ್ಞೂ ನಡ್ದತ್ತ ನಾನು
ಬಾವು ಪೀಸ್ ದೊಡ್ಡ ಪೀಸ್.
ಗಡ ಗಡ ನಡ್ದತ್ತ ನಾವು.
ನಿಮ್ಮಪ್ಪನೇ ಹೇಳಿದ್ದಲ್ಲ, ಸಾಯಿಸ್ಬಿಡಿ ಅಣ್ಣ ತಮ್ಮಗಳಿಬ್ರು ಬೇಡ ನನಗೆ ಸಾಕಾಗಿದೆ ಒಂದು. ನೀವಿದ್ದ ಅಣ್ಣ ತಮ್ಮ ಬಾರ, ನೀನು ಸಿಕ್ಕಿರ್ಲಿಲ್ಲ ಅವತ್ತು, ಆಮೇಲೆ ಸಿಕ್ಕ್ಯಾ? ಅರೆಸ್ಟ್ ಅರೆಸ್ಟ್ ಆಗಿತ್ತು.
ಏ ಸರಿಲಿಯಪ್ಪ, ಮಹೇಶನ ಬರ್ತಾನೆ ಫ್ರೇಮ್ನ್ಯಾಗ ಹಾಕಪ್ಪ. ಇವ್ರು ಏನು ಬೇಕಂತ ಮಾಡ್ತಾರೆ
ನಿಮ್ಮ ಮನೆ ಬರ ನೋಡಿ, ನಿಮ್ಮಪ್ಪ ಹೇಳಿದ್ದು ಇಬ್ರು ಮಕ್ಕಳನ್ನ ಸಾಯಿಸ್ಬಿಡಿ ನಮಗೆ ಬೇಡ, ವಜ್ಜಾಗಿದ್ದಾರೆ ಅಂತ.
ನೋಡೋಣ.
ಕ್ಯಾಂಟೀನ್ में
ನಾಚಿಕೆ ಆಗುತ್ತೆ. ತಂದೆ ತಾಯಿಗಳೇ ಮಕ್ಕಳು ಸಾಯಿಸಿ ಅಂತ ಬಂದು ಪೊಲೀಸ್ ಅಂತ ಹೇಳ್ತಾರೆ ಅಂತಂದ್ರೆ ನಿಮ್ಮ ಮನೆ ಬರ ಎಷ್ಟಿರ್ಬೋದು ಅಂತ ಅರ್ಥ ಮಾಡಿ ಹೋಗಿ. ಇವ್ರನ್ನೆಲ್ಲ ನಾಳೆ ಸಾಯಂಕಾಲ ಒಂದು ಆರು ಗಂಟೆಗೆ ಸ್ಟೇಷನ್ ಹತ್ರ ಕರ್ಸ್ಬೇಕು. ಸ್ಟೇಷನ್ ಹತ್ರ ಕರ್ಸಿ ಕುಂಡ್ರಿಸ್ಕೊಳ್ಳಿ, ಕೇಸೆಲ್ಲ ಸೆಟ್ ಮಾಡಿ. ಎಲ್ಲ ಹೊರಗಡೆ ಇದ್ದರೆ ಸುಮ್ಮನೆ ಅಲ್ಲಿ ಇಲ್ಲಿ ದೊಂಬಿ ಮಾಡೋದು ಮಾಡ್ತಾರೆ. ನಾಳೆ ಆರು ಗಂಟೆಗೆ ಎಲ್ಲರಿಗೂ ಕರ್ಸಿ ಇನ್ನೊಂದ್ಸರಿ ವಾರ್ನ್ ಮಾಡಿ.
ಎಸ್ ಮಾಡಿ.
ಬಾಪ ನೀನು ಮುಂದೆ ಬಾ. ಯಾರೇನು?
ಸರ್, ಜುನೇದ್ ಮುಲ್ಲಾ ಅಂತ ಹೇಳಿ ಸರ್.
ಹ್ಞೂ
ಇವರು ಎಂಟು ಕೇಸ್ ಇದೆ ಸರ್.
ಎಲ್ಲ ಫುಲ್ ಆ್ಯಕ್ಟಿವ್ ಇದೆ, ಗೊತ್ತಾಗುತ್ತೆ ನೋಡಿ. ಅಲ್ಲಿ ಆರು ಸಾವಿರ ರೂಪಾಯಿ ಚಪ್ಪಲಿ ತೊಗೊಂಡ, ಕ್ರಾಕ್ಸ್ ಲೈಟ್. ಎಲ್ಲಿ ಬಿಡು ಚಪ್ಪಲಿ ಬಿಡು. ಒರಿಜಿನಲ್ಲೇ ಇದು, ಡೂಪ್ಲಿಕೇಟು ಅಲ್ಲ, ಒರಿಜಿನಲ್ ಅಲ್ಲ. ಹಾಕೋ. ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅದು. ಅವ್ರಿವ್ರ ತಲೆ ಹೊಡೆಯೋದು, ಶೋಕಿ ಮಾಡೋದು. ಎಂಟು ಕೇಸ್ ಇದೆಯಾ? ಎಕ್ಸ್ಟರ್ನ್ಮೆಂಟ್ ಮಾಡಿ ಮತ್ತೆ ಇವನ್ನ ಯಾಕೆ ಇಟ್ಕೊಂಡಿದ್ದೀರಿ ಇಂಥವ್ರನ್ನೆಲ್ಲ?
ಸರ್. ಇಲ್ಲ, ರೆಡಿ ರೆಡಿ ಮಾಡಿ ಸರ್, ಮಾಡಿ ಸರ್.
ಎಕ್ಸ್ಟರ್ನ್ಮೆಂಟು ಇಲ್ಲ ಇಮಿಡಿಯೇಟ್ ಆಕ್ಟಿವಿಟಿ ಇತ್ತು ಅಂತಂದರೆ ಗೂಂಡಾ ಆ್ಯಕ್ಟು ಮಾಡಿ ಹೊರಗೆ ಕಳಿಸಿ. ಇಂಥವರೆಲ್ಲ ಸಿಟಿಗಳಿಗೆ ವೇಸ್ಟ್.
ಎಸ್.
ಹೋಗಿ ನಿಂತ್ಕೊ. ಇಂಥ ತೊಗೊಂಬಂದರೆ ಯಾವಾದರೂ ಜೆನ್ಯೂನ್ ಕೇಸಸ್ ಮಾಡ್ಬೋದು. ಸುಮ್ಮನೆ ಒಂದು ಕೇಸ್ ಎರಡು ಕೇಸ್ ಇರೋರು ತೊಗೊಂಬಂದ್ರೆ ಏನು ಮಾಡ್ತೀವಿ? ಅಲ್ಲಿ ಏನು ಮಾಡ್ತೀವಿ ನೀನು?
ಹಾಂ, ಆಟೋ ಮತ್ತು ಫರ್ನಿಚರ್ ಸರ್.
ಹ್ಞೂ ಯಾವಾಗಿದ್ದು ಕೇಸು?
ಯಾರು ಸರ್? ಇಪ್ಪತ್ತಾರು.
ಇಪ್ಪತ್ತೆರಡು. ನೆಟ್ಟಗಿದೆಯಾ ಏನು ಅದನ್ನೇ ಮುಂದುವರ್ಸಿದ್ದೀರಾ?
ನೆಟ್ಟಿಗಿದೆ.
ಹೋಗಿ ಇವ್ರನ್ನೆಲ್ಲ ಮಾಡ್ರಿ, ಇವ್ರನ್ನೆಲ್ಲ ಇವನ್ನೆಲ್ಲ ಎಕ್ಸ್ಟೆಂಡ್ಮೆಂಟ್ ಮಾಡಿ. ಇವರೆಲ್ಲ ಬೇರೆ not necessary for ಇವರು ಇವರು ನಿಮ್ಮಲ್ಲಿ ಜೆನ್ಯೂನ್ ಆಗಿರೋದೊಂದು ಹತ್ತು ಕೇಸ್ ಸಿಗುತ್ತೆ, ಮಾಡಿ.
sir, ಮಾಡಿ. ಇಲ್ಲ, ರೆಡಿ ಮಾಡಿ, ರೆಡಿ ಮಾಡಿ.
Anti social elements, rowdy elements ಗಡಿಪಾರ ಆದರೆ ಅಟ್ಲೀಸ್ಟ್ ಇದ್ದವ್ರಿಗೆ ನೆಮ್ಮದಿ ಇರುತ್ತೆ. ಕಾನೂನು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.